ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಕಳೆದೊಂದು ವಾರದಿಂದ ಕನ್ನಡ ಸಿನಿಮಾ ರಂಗದಲ್ಲಿ ನಡೆಯಬಾರದ ವಿಷಯಗಳೇ ನಡೆದು ಹೋಗ್ತಾ ಇದೆ. ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಡಿವೋರ್ಸ್ ಪಡೆದಿದ್ದೇ ಪಡೆದಿದ್ದು ಎಲ್ಲಿಂದ ಶುರುವಾಯಿತು ನೋಡಿ. ಇವರಿಬ್ಬರ ಮದುವೆ ಮುರಿದು ಬಿದ್ದಿದ್ದೇ ದೊಡ್ಡ ವಿಷಯ ಆಗಿದ್ದ ಹೊತ್ತಲ್ಲೇ ಮತ್ತೊಂದು ಸ್ಫೋಟಕ ಸುದ್ದಿ ಹೊರಬಿದ್ದಿದ್ದು. ದೊಡ್ಡಮನೆ ಕುಡಿ ಯುವರಾಜ್ ಕುಮಾರ್ ಕೂಡ ತಮ್ಮ ಪತ್ನಿ ವಿರುದ್ಧ ಕೋರ್ಟ್ ಮೆಟ್ಟಿಲೇರಿದ್ರು. ನನಗೆ ಕೊಡಬಾರದ ಹಿಂಸೆ ಕೊಡ್ತಿದ್ದಾರೆ, ವಿಚ್ಛೇದನ ಬೇಕು ಅಂತ ಕೋರ್ಟ್ ಮೆಟ್ಟಿಲೇರಿದ್ರು. ಈ ವಿಷಯ ಸ್ಯಾಂಡಲ್ವುಡ್ನಲ್ಲಿ ದೊಡ್ಡ ಮಟ್ಟದ ಚರ್ಚೆ ಹುಟ್ಟುಹಾಕಿತ್ತು. ಇಡೀ ಸಿನಿಮಾ ರಂಗಕ್ಕೆ ಮಾದರಿಯಾಗಿದ್ದ ಅಣ್ಣವರ ಕುಟುಂಬದಿಂದಲೇ ಹೀಗಾಯ್ತಾ ಅಂತ ಎಲ್ಲರೂ ಮಾತಾಡೋಕೆ ಶುರು ಮಾಡಿದ್ರು. ಇದರ ಬೆನ್ನಲ್ಲೇ ದರ್ಶನ್ ಕೊಲೆ ವಿಷಯ ದೊಡ್ಡ ಸಂಚಲನವನ್ನೇ ಸೃಷ್ಟಿಸ್ತಾ ಇದೆ. ಪವಿತ್ರ ಗೌಡಗೆ ಅಶ್ಲೀಲ ಫೋಟೋ ಕಳಿಸಿದ ಅನ್ನೋ ಒಂದೇ ಒಂದು ಕಾರಣಕ್ಕೆ ಒಬ್ಬ ಅಮಾಯಕನ ಜೀವವನ್ನೇ ತೆಗೆದಿದ್ದಾರೆ. ಇದರ ಮಧ್ಯೆ ಈಗ ಮತ್ತೊಂದು ಆಘಾತಕಾರಿ ಘಟನೆ ಸಂಭವಿಸಿದೆ. ಇದ್ದಕ್ಕಿದ್ದಂತೆ ನಟ vinod raj ಆರೋಗ್ಯದಲ್ಲಿ ಏರುಪೇರಾಗಿದೆ. ಇಷ್ಟು ದಿನ ಚೆನ್ನಾಗೇ ಇದ್ದ vinod raj ಆಸ್ಪತ್ರೆ ಹಾಸಿಗೆ ಹಿಡಿದಿದ್ದಾರೆ. ಕಂಪ್ಲೀಟ್ ಚೆಕಪ್ ಮಾಡಿರೋ ವೈದ್ಯರು ಆಪರೇಷನ್ ಮಾಡಲೇಬೇಕು ಅಂದಿದ್ದಾರೆ. ಹಾಗಾದ್ರೆ ವಿನೋದ್ ರಾಜ್ಗೆ ಕಾಡ್ತಿರೋ ಸಮಸ್ಯೆ ಏನು? ಗಂಡನನ್ನ ನೋಡೋದಕ್ಕೆ ಚೆನ್ನೈನಲ್ಲಿರೋ ಪತ್ನಿ ಬಂದಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕನ್ನಡ ಚಿತ್ರರಂಗದ ಸರಳ ನಟ ಅಂದರೆ ಥಟ್ಟಂತ ನೆನಪಾಗೋದು vinod raj. ತಾಯಿಗಾಗಿ ತಮ್ಮಿಡೀ ಜೀವನವನ್ನ ಸವೆಸಿದ ಕಲಿಯುಗದ ಶ್ರವಣಕುಮಾರ. ಹೆತ್ತ ತಾಯಿಗೆ ಜೀವನವನ್ನೇ ಮುಡಿಪಾಗಿಟ್ಟಿದ್ದ ನಟ ವಿನೋದ್ ರಾಜ್ಕುಮಾರ್ ಕೆಲ ತಿಂಗಳ ಹಿಂದಷ್ಟೇ ತಾಯಿಯನ್ನ ಕಳ್ಕೊಂಡಿದ್ರು. ಅಂದಿನಿಂದ ನಟ ವಿನೋದ್ ಸ್ವಲ್ಪ ಮಂಕಾಗಿ ಹೋಗಿದ್ರು. ತಾಯಿ ಬಗ್ಗೆ ತುಂಬಾನೇ ಯೋಚನೆ ಮಾಡ್ತಾ ಇದ್ರು. ಅದರಲ್ಲೂ vinod raj ಮನೆಯಲ್ಲಿ ಈಗ ಯಾರೂ ಇಲ್ಲ. ಮನೆ ಕೆಲಸದವರು ಬಿಟ್ರೆ ತನ್ನೋರನ್ನೋರಿಲ್ಲ. ಮನೆಯಲ್ಲಿರೋ ನಾಯಿ ಹಾಗೂ ವಿನೋದ್ ಇಬ್ರೆ. ಹೆಂಡತಿ ಮಗ ಇದ್ರೂ ಕಷ್ಟ ನೋಡೋದಕ್ಕಿಲ್ಲ. ಅವರೆಲ್ಲೋ ಇವರೆಲ್ಲೋ, ತಾಯಿ ಮಗ ತಮಿಳುನಾಡಲ್ಲೇ ಸೆಟಲ್ ಆಗಿದ್ದಾರೆ. ಹೀಗಾಗಿ ನೆಲಮಂಗಲದಲ್ಲೇ ಇರೋ ನಟ vinod raj ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗಿದೆ. ಇದ್ದಕ್ಕಿದ್ದಂತೆ ದಿಢೀರಂತ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಆತ್ಮೀಯರೇ, ನಟ vinod raj ಆರೋಗ್ಯ ತಪಾಸಣೆ ಮಾಡಿ ಕರುಳಿನ ಸಮಸ್ಯೆ ಅಂತ ಹೇಳಿದ್ದಾರೆ. ಮೂಲಗಳ ಮಾಹಿತಿ ಪ್ರಕಾರ ವಿನೋದ್ ರಾಜ್ಗೆ ಆಪರೇಷನ್ ಮಾಡಲೇಬೇಕಂತೆ, ಹೀಗಂತ ವೈದ್ಯರು ಸಲಹೆ ನೀಡಿದ್ದಾರಂತೆ. ಆತ್ಮೀಯರೇ, ಮೂಲಗಳ ಮಾಹಿತಿ ಪ್ರಕಾರ ಚೆನ್ನೈನಲ್ಲಿರೋ ವಿನೋದ್ ಪತ್ನಿ ಹಾಗೂ ಮಗ ಇನ್ನೂ ಬೆಂಗಳೂರಿಗೆ ಬಂದಂತಿಲ್ಲ. ಸದ್ಯ ವಿನೋದ್ ಆರೋಗ್ಯವನ್ನ ಆಸ್ಪತ್ರೆ ಸಿಬ್ಬಂದಿ ಮತ್ತು ಆಪ್ತರೇ ನೋಡ್ಕೊಳ್ತಿದ್ದಾರೆ. ಆತ್ಮೀಯರೇ, ನಟ ವಿನೋದ್ ಆರೋಗ್ಯದಲ್ಲಿ ಏರುಪೇರಾಗಿದೆ ಅನ್ನೋ ಸುದ್ದಿ ಹರಿದಾಡ್ತಾ ಇದ್ದಂತೆ ಅವರ ಅಭಿಮಾನಿ ಆದಿಯಾಗಿ ಬಹುತೇಕರು ಹೇಳಿದ ಮಾತೊಂದೇ, ವಿನೋದ್ಗೆ ಪತ್ನಿ ಇದ್ದಾರೆ, ತಮ್ಮ ರಕ್ತ ಹಂಚ್ಕೊಂಡು ಹುಟ್ಟಿರೋ ಮಗನೂ ಇದ್ದಾನೆ. ಹೀಗಿರುವಾಗ ಚಿಂತೆ ಮಾಡ್ತಿರೋದು ಯಾಕೆ? ಹೆಂಡತಿ ಮಗನನ್ನ ಮನೆಗೆ ಕರ್ಸ್ಕೊಂಡು ಒಟ್ಟಿಗೆ ಜೀವನ ಮಾಡಬಹುದು. ಚೆನ್ನೈನಲ್ಲಿ ದೊಡ್ಡ ಎಸ್ಟೇಟ್ ಇದೆ ಹೌದು, ಅದನ್ನ ನೋಡ್ಕೊಳ್ಳೋದಿಕ್ಕೆ ಅಂತ ಕೆಲಸಗಾರರನ್ನ ನೇಮಿಸಬಹುದು. ಗಂಡನಿಗಿಂತ ದೊಡ್ಡದೇನೂ ಇಲ್ಲ ಬಿಡಿ, ಎಲ್ಲದಕ್ಕೂ ಮನಸ್ಸು ಮಾಡಬೇಕಷ್ಟೆ. ಆತ್ಮೀಯರೇ, ನಟ vinod raj ಈ ರೀತಿ ಆರೋಗ್ಯ ತಪ್ತಾ ಇರೋದು ಇದೇ ಮೊದಲೇನಲ್ಲ. ಇದು ಸುಮಾರು 10-12 ವರ್ಷದ ಹಿಂದಿನ ಕತೆ. ಆ ಸಮಯದಲ್ಲೇ ನಟ ವಿನೋದ್ ರಾಜ್ಗೆ ಹೃದಯಾಘಾತ ಆಗಿತ್ತು. ತಾಯಿ ಲೀಲಾವತಿ ಹಾಗೂ vinod raj ಇಬ್ಬರೂ ಕೂಡ ಬೇಗೂರಿಗೆ ಹೋಗಿ ಕಾರ್ನಲ್ಲಿ ಬರ್ತಿದ್ದಂತೆ ಏಕಾಏಕಿ ಎದೆನೋವು ಕಾಣಿಸಿಕೊಂಡಿದೆ. ಮಾರ್ಗ ಮಧ್ಯದಲ್ಲೇ ಕಾರ್ ನಿಲ್ಲಿಸಿದ್ದ vinod raj, ಅಮ್ಮ ನನಗೆ ತುಂಬಾ ಸುಸ್ತಾಗ್ತಾ ಇದೆ, ಡ್ರೈವ್ ಮಾಡೋದಿಕ್ಕೂ ಆಗ್ತಾ ಇಲ್ಲ ಅಂದಿದ್ರಂತೆ. ಆಗ ಏನೋ ಸಣ್ಣ ಎದೆನೋವು ಇರಬೇಕು ಅಂತ ಸ್ವಲ್ಪ ರೆಸ್ಟ್ ತೆಗೆದುಕೊಂಡ್ರೆ ಸರಿ ಹೋಗುತ್ತೆ ಅಂತ ಲೀಲಾವತಿಯವರು ಹೇಳಿದ್ರಂತೆ. ಇದಾದ ಸ್ವಲ್ಪ ಹೊತ್ತಿನಲ್ಲೇ ತಲೆ ತಿರುಗಿ ಬಿದ್ದಿದ್ರು. ಕೂಡಲೇ ಬೆಂಗಳೂರಿನ ಜಯದೇವ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗಿತ್ತು. ಆಗಲೇ ಗೊತ್ತಾಗಿದ್ದು ಹಾರ್ಟ್ ಅಟ್ಯಾಕ್ ಆಗಿತ್ತು ಅಂತ. ಹೀಗೆ ನಟ vinod raj ಆರೋಗ್ಯ ಸಮಸ್ಯೆಯನ್ನ ಹಿಂದಿನಿಂದಲೂ ಅನುಭವಿಸ್ತಿದ್ದಾರೆ. ಈಗ ಅವರಿಗೊಂದು ಆಸರೆ ಬೇಕು. ಹೆಂಡತಿಗಾದ್ರೂ ಚೆನ್ನೈ ಬಿಟ್ಟು ಬರುವಂತೆ ಹೇಳಿ ಕರ್ಸ್ಕೋಬಹುದು. ಆದ್ರೆ ಆ ನಿರ್ಧಾರ ಮಾಡ್ತಾರ? ವಿನೋದ್ ಪತ್ನಿ ಬೆಂಗಳೂರಲ್ಲಿ ಬಂದು ಇರೋದಕ್ಕೆ ಓಕೆ ಅಂತಾರ ಅನ್ನೋದೇ ಯಕ್ಷ ಪ್ರಶ್ನೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.